ನಡಿ. ಆ ಇಂಗ್ಲೀಷ್ ನೋಡಿ ಕೇಸಿನ ಕೈ ಬಿಡ್ತೀನತ್ತ. ಏನೋ ಇಂಗ್ಲೀಷ್ ನಿನ್ ಮನಸ್ಸು ಬಂದ್ರ ಲವ್ ಮಾಡಾಕತ್ತಿ, ಒಲ್ಲೇನ್ ಬಿಡಾಕತ್ತಿ.
ಹ್ಮ್ ಸರಿ ಆಯ್ತು, ಬಾ ಹೋಗೋಣ.
ಆ ಏನ್ ಬಾ ಹೋಗೋಣ.
ಬಾ ಆಯ್ತು, ಒಳಗಡೆ ನೋಡಿದ್ವಿ, ಮತ್ತೆ ಹೋಗೋಣ ಬಾ ಬೇರೆ ಪ್ಲೇಸಿಗೆ.
ಹೇಳು ನಡಿ ಬಾ ಹೇಳ. ಅದಕ್ಕ ತಗೋ ಚೀಲ ಬಾ
ಹ್ಮ್
ಬಾ.
ಬರ್ರಿ ಬರ್ರಿ.
ಯಾ ಇದು ಇಂಗ್ಲೇಶ್ವರ ರೇವಣ ಸಿದ್ದೇಶ್ವರ ದೇವಸ್ಥಾನ. ಇಲ್ಲಿ ಬಂದು ಬೇಡ್ಕೊಂಡ್ರ ಒಳ್ಳೇದಾಗ್ತದ.
ಹ್ಮ್
ಅದಕ್ಕೆ ನೀನು ಕರ್ಕೊಂಡ್ ಬಂದಿನಿ, ಇಲ್ಲರ ಬುದ್ಧಿ ಬರ್ಲಿ. ಅವೇನ್ ಬಿಡು, ಅವ್ರಿಬ್ರು ಜೋಡಿ ಅದಾರ, ಕರೆಕ್ಟ್ ಅದಾರ. ಅವ್ರು ನೋಡ್ಯಾರ ಕಲಿಯಂಜಾರ.
ಕಲಿ ನೋಡಿ ನೀರು ಅವ ಹೆಂಗ್ ಹೇಳಕತ್ತಾನ.
ಏ ದೋಸ್ತ, ನಿಂದ ಬರಬರಿ ಅದು ನಮ್ದ ಒಗ್ಗಲಿ ಒಗ್ಯಾಕತ್ತದ.
ಯಾಕೆ ಈ ಎಲ್ಲ ದೇವಸ್ಥಾನ ರೇವಣ ಸಿದ್ಧಿಗೆ ದರ್ಶನ ಮಾಡಕ್ ಬಂದಿ ಬಾ, ಎಲ್ಲ ಸುದ್ದಾಗ್ತದ.
ನಾನು ಹಳ್ಳಿ ಗುಗ್ಗತ್ತಾಕಿ ಸೇರವಳು ಏನ ಬೆಂಗಳೂರಾಗ ಒಂದ್ ಹುಡುಗನ್ ಲವ್ ಮಾಡ್ಯಾಳತ್ತ.
ನೀನು ನೋಡು ಒಮ್ಮೆ ಟಾಪ್ ಅಂಡ್ ಟಾಪ್ ಆಗಿ
ಇಲ್ಲಿ ಬಾ ನೋಡೋಣ, ರೇವಣ ಸಿದ್ದಾಕಿ ಒಳ್ಳೆ ಬುದ್ಧಿ ಕೊಟ್ರ ನಮ್ಮನ್ನ ಮದ್ವಿ ಆಗಲಿ, ಅಲ್ಲಪ್ಪ ಅಂತ ಬಿಡ್ಲಿ. ಅದೆಲ್ಲ ರೇವಣ ಸಿದ್ದನ ಕೊಡಿ.
ನಿನ್ನ ಹಣೆ ಬರಪ್ಪ ಅದು.
ಆಯ್ತ್ ನಡಿ.
ಸರಿ ಹೋಗೋಣ.
ಆ ನಂಗಂತ್ರ ಏರಕ್ಕೆ ಆಗ್ತಿಲ್ಲ.
ಆ
ಹ್ಮ್ ಹೊಸ ಯಾಕಡ್ರಿ ಅಲ್ಗಾದ್ರೆ ಎತ್ಕೊಂಡ್ ಕರ್ಕೊಂಡ್ ಹೋಗು.
ಸ್ವಲ್ಪ ಅವ್ವ ಯವ್ವ ನೀನು ಕೂಸಲ್ಲವ.
ಲೇ, ನಿಮ್ಮ ಮಾವನ್ ಕರ್ಕೊಂಡ್ ಹೋಗು ಅಂತ ಹೇಳ ಎತ್ಕೊಂಡು. ಏನ್ ನಿನ್ ಕಾಲ್ ನೋಯ್ತಾ ಇಲ್ವಾ? ನೋವ್ತಾ ಇದೆ. ಮತ್ತೆ ಹೇಳು ಮತ್ತೆ ನಿಮ್ಮ ಮಾಮನ.
ನಿನ್ನ ಅಕಸ್ಮಾತ್ ಯಾವುದೇ ಪರಿಸ್ಥಿತಿಯಲ್ಲಿ ನೀನ್ ಬಿಟ್ರು ನಾನೇನ್ ಬಿಟ್ಟಿರಕ್ಕಾಗೋದಿಲ್ಲ,
ನಾನು ನಿನ್ ಬಿಟ್ಟಿರಂಗಿಲ್ಲ, ನಿನ್ನೆ ಮದುವೆ ಆಗ್ತೀನಿ.
ಅಷ್ಟೇ ಸಾಕು. ಎಂದೆಂದೂ ನಿನ್ನನ್ನು ಮರೆತು ಬದುಕಿರುಲಾರೆ,
ಇನ್ನೆಂದು ನಿನ್ನನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ನಾ ತಾಳಲಾರೆ. ಹಾ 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 ಹೋ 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 ಹೋ.
ಏ ನೀನು ಸ್ವಲ್ಪ ಸುಮ್ಮಿರ. ಪಾಪ ನಮ್ ಹುಡುಗಿ, ನಮ್ ಫ್ರೆಂಡ್ ಇದ್ದಾಳಲ್ಲ, ಅವಳು ಅವ್ರ ಮಾಮಕಿನ್ ಮ್ಯಾಲ ಜೀವನ ಇಟ್ಟಾನ.
ಹಾ ಹೌದು, ಅವ್ರ ಸ್ವಾದ್ರ ಮಾವ.
ಹೌದು, ನಮ್ಮ ಹತ್ರ ಇದ್ದೇ ಇರ್ತದ, ಇಷ್ಟಪಟ್ಟು ನಾಳೆ ಮದ್ವೆ ಆಗೋರ್ ಇದ್ದೇ ಇರ್ತೀವಿ.
ಹಾ ಹೌದು
ಮೊದಲ ಆಕಿನ್ ಸುದ್ದ್ ಮಾಡೋಣ, ಯಾಕಂದ್ರ ಅವ್ರ ಮನ್ಯಾಗನು ಆಕಿ ಕೊಡ್ಬೇಕಂತ ಆಸೆ ಐತಿ, ಅವ್ರ ಮಾಮನು ಪ್ರಾಣನೂ ಇಟ್ಟಾನ ಆಕಿನ್ ಮ್ಯಾಲ.
ಹಾ
ಈಗ ಆಲ್ರೆಡಿ ಬೆಂಗಳೂರಲ್ಲಿ ಇದ್ದಾಗ ಒಂದ್ ಹುಡುಗನ್ ಹಿಂಗೆ ಬಿಟ್ಟು ಬಂದು ಅವನು ಮೋಸ ಮಾಡ್ಬಿಟ್ಟ ಆಕಿಗೆ.
ಹೌದು ಹಾ
ಪಾಪ ಖರೆ ಅಂದ್ರ ಆಕಿ ಜೀವಂತ ಇರ್ಬಾರ್ದು, ಅವ್ರ ಹಣೆ ಬರ ಇನ್ನೂ ಜೀವಂತವಾಗ ಅದಾಳ ಆಕಿ. ಫಸ್ಟ್ ಆಕಿನ್ ಸುದ್ದ್ ಮಾಡೋನು, ಆಮೇಲೆ ನಾವ್ ಮದ್ವೆ ಆಗೋಣ ಇಬ್ರು. ಏನಂತಿ?
ಓಕೆ ಸೌಮ್ಯ, ನೀ ಹೇಳುದು ಬರೋಬ್ಬರಿ.
ಹ್ಮ್
ಈಗ ಪಾಪ ಅವನು ಒಬ್ಬ ಮುಗ್ಧ ಮನುಷ್ಯ ಅದನ, ಗೆಳೆಯ ಅದನ.
ಹೌದು. ಹ್ಮ್
ಮೊದಲ ಯಾಕಂದ್ರೆ ಇಲ್ಲಿ ರೇವಣ ಸಿದ್ಧಿ ಗುಡಿಗೆ ಬಂದೇವಿ, ಆ ರೇವಣ ಸಿದ್ಧಿನ ಆಶೀರ್ವಾದ ನಮ್ಗಿತ್ತಂದ್ರ ಅವ್ರಿಬ್ರನ್ನ ಒಂದ್ ಮಾಡ್ಸು, ಒಂದ್ ಮಾಡ್ಸು ಕರ್ತವ್ಯ ನಮ್ದು.
ಹಾ ಹ್ಮ್ ಒಂದ್ ಮಾಡ್ಸೋಣ. ಹೌದು.
ಹಾ ಯಾಕಂದ್ರ ನಾವು ಪ್ರೀತಿ ಮಾಡ್ದವ್ರಿ, ಅದಕ್ಕೊಂದ್ ಇನ್ನೊಂದು ಪ್ರೀತಿಗೆ ನಾವು ಮೋಸ ಮಾಡಕ್ ಹೋಗ್ಬೇಡ.
ಹ್ಮ್ ಹೌದು, ಬೇಡ.
ಮೊದಲ ನಾವ್ ಹೆಂಗಿದ್ರು ಪ್ರೀತಿ ಮಾಡ್ದವ್ರ ದೇವ, ಅವ್ರನ್ನೂ ಒಂದು ಗುಡಿಸ್ಕೇಶ್.
ಈಗ ಅವ್ರಿಗೆ ಕೂಡ್ಸೋಣ.
ಹಾ ನಡಿ.
ಆಯ್ತು ನಡಿ ಹೋಗೋಣ.
ಯಾಕೆ ಏನ್ ಚಿಂತೆ ಮಾಡ್ತಾ ಇದೀಯ? ಹೋಗೋಣ ನಡಿ. ಯಾಕ ಮಾರು ಸಪ್ಪಿದೆಯಲ್ಲ, ಏನಾಯ್ತು?
ಏನಿಲ್ಲ ಕಣೆ, ಸುಮ್ಮನೆ ಕುತ್ಕೊಂಡಿದ್ದೆ ಅಷ್ಟೇ.
ಹೌದಾ? ಎಲ್ಲಿದೆ ನಿಮ್ಮ ಮಾಮ?
ಶಿವ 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 ಶಿವ. ನೋಡು ರೇವಣ ಸಿದ್ದೇಶ್ವರ, ನಮ್ಮ ಅಕ್ಕನ ಮಗಳಿಗೆ ಒಳ್ಳೆ ಬುದ್ಧಿ ಕೊಡು. ಆಕಿನ ತಲೆಯೊಂದು ಕೆಟ್ಟ ಬುದ್ಧಿಯನ್ನು ತೆಗೆದು ಹಾಕು. ಯಾಕಂದ್ರೆ ಇಷ್ಟು ದಿನ ಸಿಟಿಯಾಗಿದ್ದಂತ ಹುಡುಗಿ ಹಳ್ಳಿ ಪದ್ಧತಿ ಗೊತ್ತಿಲ್ಲ. ನಮ್ಮ ಅಕ್ಕ ಆ ಹುಡುಗಿನಾಗ ತನ್ನ ಜೀವನಾನೇ ಇಟ್ಟಾಳ. ಆ ಹುಡುಗಿ ಮಾಡುವಂತ ಕೆಲಸ ನಮ್ಮ ಅಕ್ಕಗೆ ಗೊತ್ತಿಲ್ಲ. ನನಗ ಕೊಡಬೇಕಂತ ಮುದುಕಿ ಮನೆ ಕೂತ ಕನಸು ಕಾಣಕತ್ತದ. ಆದ್ರೆ ಹುಡುಗಿ ಅದಕ್ಕೂ ಒಪ್ಪಿಗೆ ಕೊಡೋಲ್ಲ. ಆ ಹುಡುಗಿಗೆ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ಕೃಪೆ ತೋರು ತಂದೆ, ಕೃಪೆ ತೋರು. ಯಾಕಪ್ಪ ಅಂದ್ರ ನನಗೆಲ್ಲ ನಮ್ಮ ಅಕ್ಕನ ಮಗಳನ್ನ ಆಗೋದು ನನಗ ಬೇಕಾಗಿಲ್ಲ. ನಮ್ಮ ಅಕ್ಕನ ಸಲರ ಆ ಹುಡುಗಿನ ಮದುವೆ ಆಗ್ಬೇಕಾಗ್ಯದ. ಅದಕ್ಕ ಅದರ ಎಲ್ಲಾ ಶಕ್ತಿ ನೀ ಮಾಡ್ಕೊಡಪ್ಪ ದೇವ್ರೇ. ನಮ್ಮ ಅಕ್ಕನ ಮಗಳನ್ನ ನಾ ಮದ್ವಿ ಮಾಡ್ಕೊಂಡೆ ಅಂದ್ರ ಬರುವ ವರ್ಷ ನಿನ್ನ ಗುಡಿಗೆ ಬಂದು ಹರಕೆ ತೀರಿಸ್ತೀನಿ ಪರಮಾತ್ಮ. ಇವತ್ತ ನಿನ್ನ ಗುಡ್ಡ ಬಿಟ್ಟು ದಾಟೋದ್ರಾಗೆ ಆ ಹುಡುಗಿ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡು ತಂದೆ, ಕಾಪಾಡು. ಯಾಕತ್ ಕೇಳು, ಇಂಗ್ಲೇಶ್ವರದಾಗ ನೀನು ದೊಡ್ಡ ದೇವರ. ರೇವಣ ಸಿದ್ಧ ಅಂದ್ರೆ ಇಡೀ ಜಗತ್ತಿಗೆ ಒಂದು ಪಾವನ ಮಾಡಿದಂತಹ ಮಹಾನ್ ವ್ಯಕ್ತಿ. ಆ ಹುಡುಗಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಕೈ ಮುಗಿದು ಬೇಡ್ಕೊತೀನಿ.
ಏ ಮಾವ, ನೀನ್ ಎಲ್ಲೆಲ್ಲಿ ಹುಡುಕ್ಲಿ ನಾನು ಇದ್ದೀನಿ.
ಹಾ, ಇದು ಗುಡಿಗೆ ನಮಸ್ಕಾರ ಮಾಡಕ್ ಬಂದೆ.
ಗುಡಿ ಅದು ಸಕ್ಕತ್ತಾಗಿದ್ದ, ನಾನು ಅಲ್ಲೆಲ್ಲ ಹುಡುಕೊಂಡು ಕುತ್ಕೊಂಡಿದ್ದೆ ಯಪ್ಪ ಮಾರ.
ಬಾ, ಆ ದೇವ್ರಿಗೆ ಬೇಡ್ಕೊಳ ಬಾ, ಸಾವಕಾಶ ಬಾ ಬಾಯಿ.
ಹ್ಮ್ ಸರಿ. ಹ್ಮ್.
ಹೆಂಗದ ಗುಡಿ?
ಸಕ್ಕತ್ತಾಗಿದೆ.
ಅಲ್ಲ, ಇದು ಹಳಿ ಕಾಲದ ಕಟ್ಟಡ.
ಹೌದಾ?
ಇಲ್ಲಿಗೆಲ್ಲ ಬಂದು ಹೋದವರು ತಮ್ಮ ಪಾಪ ಪರಿವಾರ ಆಗತ್ತ ಬೇಡ್ಕೊಂಡು ಹೋಗ್ತಾರ.
ಹ್ಮ್.
ಅದಕ್ಕೆ ನಿನಗೆ ಇವತ್ತು ಇಂಗ್ಲೀಷರು ಗುಡ್ಡ ತೋರ್ಸ್ಬೇಕಂತ ಕರ್ಕೊಂಡ್ ಬಂದಿನಿ. ಇಲ್ಲ, ಬಾ ಹೋಗೋಣ.
ತಂಗಿ, ನೀ ಸಿಟಿಯಾಗ ಏನ್ ಮಾಡಿ ಏನ್ ಬಿಟ್ಟು ಗೊತ್ತಿಲ್ಲ. ಯಾಕಂದ್ರ ನಿನ್ನ ಕಷ್ಟ ನೀ ಅನುಭವಿಸಿ ನೀ ಉಂಡಿ ಹೋದಿಲ್ಲ. ಹಾ, ಅದಕ್ ನಾ ಏನ್ ಹೇಳಕತ್ತೀನಿ ಈಗ, ಅವ ನಿಮ್ ಸ್ವಾದ್ರ ಮಾವ ಅದಾನ, ಅವನ ಕೈ ಹಿಡಿದ್ರೆ ನಿನಗೆ ಬಾಳ ಬಂಗಾರ ಆಗ್ತೈತಿ. ಅವನ್ಗ ಆಸ್ತಿ ಐತಿ, ಅಂತಸ್ತ ಐತಿ, ಏನ್ ಇಲ್ಲ ಅನ್ನಕತ್ತಿ ಅವಂಗ? ಎಲ್ಲ ಐತಿ.
ನೋಡಕ್ಕೂ ಹಳ್ಳಿಯವ್ರ ತರ ಇದ್ರುನು ಮುಗ್ದು ಮನ್ಸೈತೆ ಅವನಿಗೆ. ಅವನ್ದೆಲ್ಲ ಫಸ್ಟ್ ಏನ್ ಹುಡ್ಗನ್ ಬಿಟ್ಬಿಡು, ಅವ್ನ್ ಏನು ಯೋಚನೆ ಮಾಡ್ಬೇಡ, ತುಂಬಾ ಚೆನ್ನಾಗ್ ನೋಡ್ಕೊಂತಾನೆ.
ಹ್ಮ್
ನನ್ ಮಾತ್ ನೀ ಕೇಳಿಲ್ಲ ಅಂದ್ರೆ ಇವತ್ತು ನಂದು ನಿಂದು ಫ್ರೆಂಡ್ಶಿಪ್ ಕಟ್. ನಿನ್ ಇಷ್ಟ, ಏನ್ ಮಾಡ್ತೀಯ?
ಹೆಂಗ್ ಮಾಡ್ತೀವ? ಆಕಿಗೆ ಹೇಳುದು ಹೋಗುದಿಲ್ಲ, ಹೇಳಿ ಆಕಿ ತಿಳಿದಂಗ ಮಾಡಲಕ್ ನಡಿ.
ಅಟ್ಟ ಅವಸರಿ ಅದಕ್ಕೆ ಸಾವಕಾಶ ಬಿದ್ದು ಏನು ಮಾಡ್ಕೊಂಡು ಹಾ ಜೀವನದಾಗ ನಿಮ್ಮವ್ವ ನಿನ್ ಮ್ಯಾಗ ಪ್ರಾಣನೇ ಇಟ್ಟಾಳ. ಇವತ್ತಿನಾಗ ಸಾವಕಾಶ ಇಳಿ. ಆದ್ರ ನಿಮ್ಮವ್ವ ಹೇಳ್ದಂಗ ನೀ ಕೇಳಿಕಂದ್ರ ನಿಮ್ಮವ್ವ ಜೀವನದಾಗ ಈ ಪ್ರಪಂಚದಾಗ ಇರಂಗಿಲ್ಲ, ಇದನ್ನ ತಲೆಯಾಗಿಟ್ಕೊಳ್ಳಿ. ನಿಮ್ಮವ್ವ ನನಗ ಕೊಡ್ಬೇಕಂತ ನಾ ಸಣ್ಣಗಿರಕಲೆ ನನ್ನ ಮ್ಯಾಗ ಹೆಸರಿಟ್ಟ ನಿನಗ. ನೀನು ಇಷ್ಟು ದಿನ ಸಿಟಿಯಾಗಿದ್ದಾಕಿ ನಿನಗೆ ಹೇಳುವಂತ ಶಕ್ತಿ ನನಗಿಲ್ಲ. ನಿನ್ನ ಮನಸ್ಸಿಗೆ ಬಂದಂಗ ಮಾಡು. ಆದ್ರೆ ನಿಮ್ಮವ್ವ ಬೇಕು, ನಮ್ಮ ಅಕ್ಕ ಬೇಕಂದ್ರ ಮದ್ವೆ ಆಗು. ಒಲ್ಲೆಪ್ಪ ಅಂದ್ರ ನೀ ಪ್ಯಾಟಿಗೆ ಹೋಗಿ ನಿನ್ನ ಮನಸ್ಸಿಗೆ ಬಂದವ್ರನಾಗು, ನಾ ಏನು ಕೇಳಂಗ. ಆದ್ರ ನಿಮ್ಮ ಅವ್ವನ ಪ್ರಾಣ ನಿನ್ನ ಕೈಯಾಗ್ಯದ, ಬಿಡು ಹುಷಿಯಾರಿ.
ಸರಿ, ಇವಾಗ ನಾನು ಏನ್ ಮಾಡ್ಬೇಕು?
ನೀ ಇಷ್ಟ ಬಂದದ್ ಮಾಡು. ನಾನು ಮದುವೆ ಆಗತ್ತ ನಾ ಏನು ಒತ್ತಾಯ ಮಾಡಂಗಿಲ್ಲ ನಿನಗ. ಆದ್ರೆ ನಿಮ್ಮವ್ವ ಈ ಪ್ರಪಂಚದಿಂದ ದೂರ ಹೋಗ್ತಲ್ಲ, ಬಲು ಹುಷಿಯಾರಿ.
ಸರಿ ಆಯ್ತು, ಮದ್ವೆ ಆಗ್ತೀನಿ.
ಅಕ್ಕಿಯವ
ಹ್ಮ್
ದೇವ್ರ ಸಾಕ್ಷಿಯಾಗಿ ಅಕ್ಕಿಲ್ಲ?
ಹೌದು.
ಆ ಬಂಗಾರ ಹೂವು.
ಹ್ಮ್
ಆದ್ರೂ ಎಷ್ಟು ಕಾಡಿಸಿ ಕಾಡಿಸಿ ಕೊನೆಗೂ ನನ್ನ ಮ್ಯಾಗ ಹೂ ಅಂದಲ್ಲ. ಆದ್ರೂ ನನ್ನ ಮ್ಯಾಗ ಜೀವ ಐತಿ. ಆದ್ರೆ ಇವತ್ತ ನಿಮ್ಮ ಅವನ ಪ್ರಾಣ ಉಳಿಸಿದ ಮಾನ ವ್ಯಕ್ತಿ ಆಗ್ತೀನಿ. ನನ್ನ ಕೈ ಹಿಡಿದೆಯಲ್ಲ ಅಷ್ಟೇ ಸಾಕು. ಅದನ್ನ ನೀ ಬಂದ ಕೂಡಲೇ ಹೂ ಅಂದಿದ್ದೆ ಅಂದ್ರ ನನ್ನ ನಿನ್ನ ಪ್ರೀತಿಗೆ ಇಷ್ಟು ಬೆಲೆನೇ ಬರ್ತಿದ್ದಿಲ್ಲ. ಕಾಡಿಸಿ ಮಾಡಿ ಮಟ್ಟಿ ಹೂ ಅಂದೆಲ್ಲ, ಅದಕ್ಕೆ ನಿಜವಾದ ಪ್ರೀತಿ ಬಂದದ. ಆ ಆ ದೇವ್ರ ಅನುಗ್ರಹ ಅನ್ನೋದು ಬಹಳ ದೊಡ್ಡದ ನೋಡು. ಆ ರೇವಣ ಸಿದ್ಧ ನನ್ನ ಮ್ಯಾಗ ನಿನ್ನ ಮ್ಯಾಗ ದಯಾ ತೋರಿದ್ದೆ ಕರೆ, ಆದ್ರ ಒಂದು ವರ್ಷದ ಒಳಗ ಅಂದ್ರ ನಿಮ್ಮಪ್ಪ ನಮ್ಮ ಮಾವ ನಿಮ್ಮ ಹೊಟ್ಯಾಗ ಮತ್ತ ಹುಟ್ಟಿ ಬರ್ಲತ್ತ ಆ ದೇವ್ರ ಬಳಿ ಬೇಡ್ಕೊತೀನಿ.
ಸರಿ ಆಯ್ತು.
ಕಳಿ. ಆದ್ರೂ ನೀ ಎಷ್ಟು ಕಾಡಿಸಿ ಹೂ ಅಂದ್ಯಲ್ಲ, ಅಷ್ಟು ನನಗ ಪ್ರೀತಿ ಹೆಚ್ಚಾಗಿ ನಿನ್ನ ಮದ್ವೆ ಆಗಂಗಾಗ್ಯದ.
ನೋಡು, ಇಷ್ಟು ದಿವಸ ನೀ ಏನು ಬೆಂಗಳೂರಾಗ ನಿನ್ ಏನಾಗ್ಯದು ಏನ್ ಬಿಟ್ಟದು ನನಗ್ ಗೊತ್ತಿಲ್ಲ. ಇವತ್ತಿದ ನನ್ನ ಕೈ ಹಿಡಿದೆಯಲ್ಲ ಅಷ್ಟೇ ಸಾಕು, ಬಾ ಇನ್ನು ಹೋಗೋಣ.
ಸರಿ ಆಯ್ತು. ಹ್ಮ್.
ಯಾ ದೇವಸ್ಥಾನಕ್ಕೆ ಬಂದು ಒಂದ್ ಸ್ವಲ್ಪ ಹೊತ್ತು ಹೋಗೋಣ ಕುಂದ್ರು.
ಅವ್ರು ಕಾಯ್ತಾ ಇರ್ತಾರೆ.
ಕಾಯ್ದೆ ಅವರು ಜೋಡಿ ಅದಾರ.
ಹ್ಮ್ ಸರಿ.
ಅವರು ನಾವು ಬೆನ್ನು ಬಿಟ್ಟ ಅವ್ರಿಗೆ ಬಹಳ ಪ್ರೀತಿ ಅದ.
ಹ್ಮ್ ಹ್ಮ್
ಅದಕ್ಕೆ ಅವರು ತಾವು ಅಡ್ಡಾಡ್ಲಿ. ಇವತ್ತು ನೀ ಸಿಕ್ಕಿಯಲ್ಲ ಅಷ್ಟೇ ಸಾಕು.
ಹ್ಮ್
ಹ ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೇ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೆನು. ಆ ದೇವರ ಅನ್ನೋದು ಬಹಳ ದೊಡ್ಡ. ನೋಡು, ಜೀವನದಾಗ ಹುಟ್ಟಿದ ಮನುಷ್ಯ ಆಸೆ ಇಟ್ಕೊಂಡು ಸಾಯಬಾರ್ದು. ಜೀವನದಾಗ ಸಿಕ್ಕಿದ್ದನ್ನ ನಮ್ಮ ಬಾಳಿಗೆ ಬಂದದ್ದು ತೃಪ್ತಿಯ ತಿಳ್ಕೊಂಡು ಸಂಸಾರ ಮಾಡಿ ಬಾಳಿ ಬದುಕಿದ್ರೆ ಈ ಜಗತ್ತದಾಗ ಹುಟ್ಟಿದಕ್ಕೂ ಸಾರ್ಥಕ ಆಗ್ತದೆ. ನೀ ಏನ್ ಚಿಂತೆ ಮಾಡ್ಕೋಬೇಡ, ಮನಿ ಬಿಟ್ಟು ಹೊರಗೆ ಬರಬೇಡ. ನಿನಗ ಸದಾ ತಂದು ದುಡು ಹಾಕಿ ನಿನ್ನ ಮಹಾರಾಣಿ ಹಂಗ ಸಾಕುವಂತ ಶಕ್ತಿ ಆ ದೇವ್ರು ನನಗ್ ಕೊಲ್ಲ ತಿಳ್ಕೊಂಡು ನಾ ಹೇಳ್ತೀನಿ.
ಸರಿ, ಹೋಗೋಣ.
ಇನ್ನೇನ ಮುಂದೆ ಸಾಲಿ ಕಲಿಬೇಕಂದು ಏನ್ ಇಷ್ಟಕ್ಕೆ ಸಾಕು?
ಏನಿಲ್ಲ, ನೀನ್ ಮದ್ವೆ ಆಗ್ತೀನಲ್ಲ, ನಂಗೆ ಅಷ್ಟೇ ಸಾಕು, ನೀನೇ ಚೆನ್ನಾಗ್
ಮದುವೆ ಆಗಿಂದನು ಸಾಲಿ ಕಲಿತೀನಿ ಅಂದ್ರೆ ಕಲಿ.
ಹ್ಮ್
ನಾ ಕೂಲಿ ಕೆಲಸ ಮಾಡ್ಯಾರ ನಿನ್ನ ಹೊಟ್ಟೆ ತುಂಬಿಸ್ತೀನಿ, ನಾ ಸಾಲಿ ಕಲಿಸ್ತೀನಿ. ಆದ್ರೆ ನೀ ದೊಡ್ಡ ಆಫೀಸರ್ ಆಗಿ ಬಂದೆಪ್ಪ ಅಂದ್ರ ಅದೇ ನನಗೊಂದು ಹೆಮ್ಮೆ.
ಹ್ಮ್
ವಲ್ಲಪ್ಪ ಹಳ್ಳಿ ಒಳಗ ಇರೋನು ಹಳ್ಳಿ ಜೀವನ ನನಗೂ ಅರ್ಥ ಆಗ್ಲಿ ಅಂದಿದ್ರ ಹಳ್ಳಿ ಒಳಗ ಇರೋನು ಅದಕ್ಕಂತ ತಿಳ್ಕೊಂಡು ನೀ ಏನ್ ಆಸೆ ನನ್ನ ಗಂಡ ತೀರಿಸ್ತಾನ, ಆಸೆ ಪೂರೈಸಂಗಿಲ್ಲ ನೀ ಏನ್ ತಪ್ಪು ತಿಳ್ಕೊಬೇಡ.
ಹ್ಮ್
ಬಾ ಅಲ್ಲಿ ತಾಯಿ ಆಶೀರ್ವಾದ ತಗೊಂಡು ಆ ದೇವಸ್ಥಾನಕ್ಕೆ ಹೋಗಿ ಕೇಸಿಂದ ಊರಿಗೆ ಹೋಗಿ ಮತ್ತ ನಡಿ ಹೋಗು.
ಹ್ಮ್
ಮತ್ತೇನ್ ಬೆಂಗಳೂರ್ಕ ಹೋಗಿ ಬಂದಿಂದ ಮದ್ವೆ, ಮತ್ ಈಗ ಏನಾರ ಇಲ್ಲೇ ಜಾಬ್ ಮಾಡ್ಕೋತೀನಿ, ಮದ್ವಿ ಗಿದ್ವಿ ಮಾಡ್ಕೋತಿ?
ಮದ್ವೆ ಆಗೋದೈತಿ ನಮ್ದು.
ಹ್ಮ್.
ಫಸ್ಟ್ ನಮ್ದು ಫ್ರೆಂಡ್ ಆಗ ಹೇಳಿದಲ್ಲ ಬುದ್ಧಿ, ಅಕ್ಕಿ ಏನ್ ಮಾಡತ್ತಾಳ, ಅಕ್ಕಿ ಏನ್ ಮಾಡ್ತಾಳ, ಫಸ್ಟ್ ಅಕ್ಕಿ ಕೇಳಮ್.
ಹೌದಾ?
ಹ್ಮ್.
ಈಗ ಇಲ್ಲೇ ಬರಾಕತ್ತಾರ ನೋಡು, ಯಾಕೋ ನಕ್ಕೋತ ಬರಾಕತ್ತಾರ ಅವ್ರು.
ಬರತಾರ? ಬರ್ಲಿ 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 ನೋಡು.
ಏನೋ ಹೊಸ ನ್ಯೂಸ್ ಬಂದಂಗ ಮಾ ಕಾಣಿಸ್ತದ ಅವ್ರು.
ಹೌದು, ಹಾ ಬರ್ಲಿ ಬರ್ಲಿ.
ಓಹ್, ಇಲ್ಲೇ ಕೂತಿರಲ್ಲ?
ಹಾ, ಇಲ್ಲೇ ಕೂತೇವ್ರಿ.
ಹ್ಮ್.
ಮತ್ತೇನ್ ಸಮಾಚಾರ? ಇಬ್ರು ಏನ್ ಕೈ ಕೈ ಹಿಡ್ಕೊಂಡ್ ಬಂದ್ರಿ?
ಎಷ್ಟೇ ಅಲ್ಲಿ ಅಕ್ಕನ ಮಗಳು, ಆ ಮತ್ ಮನಸ್ಸು ಬಿಚ್ಚಿ ಮಾತಾಡ್ಯಾರಪ್ಪ ಅಂದಿಂದ ಕೈ ಹಿಡಿಬೇಕಂತ ಹಿಡಿದೀವಿ ನಾವೆಲ್ಲ.
ಹೌದು. ಹಾ ಹಾ. ಅಂದ್ರ
ಕೈ ಹಿಡಿಬೇಕಾದ್ರ ಕಾರಣ ಅವ್ರ ಗೆಳತಿ ನೀನು ಇಬ್ಬರೇ ಕಾರಣ.
ಹ್ಮ್. ನೋಡೋ ದೋಸ್ತ, ಇದ್ರಾಗ ಯಾರ್ದು ಇಲ್ಲ, ನಾವ್ ಮಾಡುವಂತ ಕರ್ತವ್ಯ ಮಾಡೀವಿ. ಅದು ದೇವ್ರ ಮ್ಯಾಲ ಒಬ್ಬ ಇದಾನ, ನಿಮ್ ಕುಡ್ಸುದು ಕುಡ್ಸ್ಯಾನ, ಒಳ್ಳೇದಾಗ್ಲಿ. ಹಾ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗೋದು ಕರ್ತವ್ಯ ನಿಂದದ. ಆಕಿನೂ ಬೆಂಗಳೂರು ಹುಡುಗಿ, ಅಲ್ಲಿ ಜೀವನ ಮಾಡ್ಯಾಳ.
ಬೆಂಗಳೂರು ಹುಡುಗಲ್ಲ, ನಮ್ಮ ಅಕ್ಕನ ಮಗಳು.
ಅದೇಪಾ, ಅಲ್ಲಿ ಬೆಂಗಳೂರ್ದಾಗ ಅದಾಳ, ಇಲ್ಲ ಈಸ್ ದಿನ ಅಲ್ಲೇ ಅದಾಳ, ಇಲ್ಲಿ ಜೀವನ ಮಾಡ್ಬೇಕಾದ್ರೆ ಕಷ್ಟ ಆಗ್ತೈತಿ, ಅದಕ್ ನಿನ್ಗೆ ಹೇಳಾಕತ್ತೀನಿ.
ನೋಡು, ಯಾವುದೇ ರೀತಿಯಿಂದ ಒಬ್ಬರಿಗೆ ಒಬ್ಬರು ಸಹಾಯ ಮಾಡಿದ್ರ ಆ ಸಹಾಯ ಮಾಡಿದಂತ ಪುಣ್ಯ ನಿನಗ ಮುಟ್ಲಿಕ್ಕೂ ಮುಂದೆ ನಿಮಗಾಗೋ ಮಕ್ಕಳಿಗೆಲ್ಲ ಮುಟ್ತದ.
ಹಾ ಹಾ ದೇವ್ರ ಎಲ್ಲಾ ಆಶೀರ್ವಾದ ದೇವ್ರು ಮಾಡೋದನ್ನ.
ಮಾತಾಡು ನೀನು ಯಾರು ನಿಮ್ ಗೆಳತಿ ಕೂಡ.
ನನ್ಗ್ ಬಾಳ ಸಂತೋಷ ಆಯ್ತು, ನನ್ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಇವತ್ತು ನಾ ಹೇಳಿದ ಮಾತಿಗೆ ಮದ್ವೆ ಆಗ್ತೀನಿ ಅಂತ ಒಪ್ಕೊಂಡಲ್ಲ, thanks ಕಣೆ. Thank you so much.
ನೋಡ ನೋಡು, ಅವ್ರನ್ನ ಲವ್ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಅವ್ರಿಬ್ಬರನ್ನು ನೋಡಿ ಕಲಿ. ನಿನಗತ್ತೆ ಮಾಡ್ತಾರ, ಎಂತ ಜೀವನ ಹಾಳು ಮಾಡ್ಕೊಂಡೆ. ಬಾ ಹೋಗಿ ನಿಮ್ಮ ಅವ್ಗ ಭೇಟಿಯಾಗಿ ನಿಮ್ಮ ಅವ್ವನ ಆಶೀರ್ವಾದ ತಗೊಂಡು ಮದುವೆಯಾಗಿ ಜೀವನ ಇನ್ನು ಸುಖದಿಂದ ಸಾಗಿಸ್ಬಿಡ್ನತ್ತ. ಬರ್ರಿ ಹೋಗ್ ಬರ್ರಿ
ನಡ
ನಡ್ರಿ.
ಬಾ. ಮತ್ತೇನಪ್ಪ ದೋಸ್ತ, ಎಲ್ಲ ಆರಾಮಿಲ್ಲ?
ಏ ಎಲ್ಲ ನಿನ್ನ ಆಶೀರ್ವಾದ ನೋಡು.
ಅಂತ ಹುಡುಗಿ ಮಗ್ಳು ಸಿಕ್ಕಿಂದ ಆರಾಮಿಲ್ಲ ರೀ ಮಾಡಿ.
ಮತ್ತೆಲ್ಲಾನು ಹುಡುಗಿ ಇಲ್ಲ, ಹುಡುಗಿ ಸಿಕ್ಕಳಲ್ಲ ನಿನಗ.
ಆ ಅಕ್ಕಿ ಅಟ್ಟಾಡಿ ಅಕ್ಕನ ಮಗಳು, ಅದ್ರಾಗ ನಿಮ್ಮದು ಏನದ ಕಾರ್ಬಾರ?
ಮತ್ ಅದ ಅದೇ ಸಿಗ್ಬೇಕಂದ್ರ ಕಷ್ಟ ಆಗ್ಯದ.
ಏ ನಿನ್ನಿಂದ ಸಿಕ್ಕಾಳ
ಎಷ್ಟ್ ಕಷ್ಟಪಟ್ಟಿ ಅದನ್ನ ಅರ್ಥ ಮಾಡ್ಕೊ ಮೊದಲ.
ಹಂಗಲ್ಲ, ನೀವು ಬುದ್ಧಿ ಹೇಳಿದ್ ಸಿಕ್ಕಿಲ್ಲಕ್ಕಿ.
ಹ ಹ
ಅಕ್ಕನ ಮಗಳು ನನ್ನ ಮೆತ್ತಿ ಹೂ ಅಂದಾಳ.
ಶಬಾಷ್ ಗಂಡಸ, ಏನ್ ಹರ್ಕತ್ತಿಲ್ಲ.
ಆ
ಆ ಪಾದ ತಿರುಗಿಸೇ ಬಿಡ್ತಿಲ್ಲ ಅತ್ತಿಗೆ.
ಹೌದಲ್ಲ?
ಮತ್ತೆ
ಅಕ್ಕ ಮಗಳು ನನ್ನ ಹತ್ತಿರ ಬಂದಾಗ ಮುತ್ತಿನಂತ ಬೆಳಕಕೊಂಡೇನು ನಿನ್ನಾನೆ ನಾನು ಹತ್ತಿರ ಜನ
ಹಾ
ಕಂಡೀನು.
ಹುರುಪ. ಇದೇ ಸ್ವಲ್ಪ ಜನ ಅಂದು ನಿಂದು ಕೊನೆವರೆಗೆ ಹಿಂಗೆ ಇರ್ಲಿ ನೋಡು. ಮುತ್ತು ಉದ್ರಿಗಿದ್ರೆ ಅವು ನಕ್ರ. ಬಾ ಹೋಗುನು ನಡಿ. ಆ ಮನಿಗ್ ಹೋಗಿ ನಿಮ್ಮ ಅವನ ಆಶೀರ್ವಾದ ತಗೋನು. ನಿಮ್ಮ ಅವ್ವ ಒಂದ್ ವೇಳೆ ಎಲ್ಲಾರ ಹೊರಗೆ ಕೆಲ್ಸಕ್ಕ ಪಲ್ಸಕ್ಕ ಹೋಗಿದ್ರ ಆ ದೇವರ ಆಶೀರ್ವಾದ ಅಂತೂ ಐತಿ.
ಸರಿ ಆಯ್ತು.
ಯಾಕಂದ್ರ ಅದಕ್ಕತ್ತ ನಿಮ್ಮ ಈ ರೇವಣ ಸಿದ್ದೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿನಿ. ನಿನಗ್ ಒಳ್ಳೆ ಬುದ್ಧಿ ಕೊಟ್ಟಾನ. ಆ ಮದುವೆಯಾಗಿ ಸಂಸಾರ ಎಂಬ ಸಾಗರದಾಗ ಇಬ್ರು ಈಸಾಕತ್ತೇವಿ ಅಂದ್ರ ನಾಲ್ಕು ಮಂದಿ ನೋಡಿ ನಮ್ಮನ್ನು ಹೊಟ್ಟಿ ಉರ್ಕೋಬೇಕು.
ಹೌದು.
ಅದಕ್ಕ ತಿಳ್ಕೊಂಡು ಈಗ ಹೋಗಿ ಮದುವೆಯಾಗಿ ಫಸ್ಟ್ ಕ್ಲಾಸ್ ನಮ್ಮ ಮನಿಗ್ ಹೋಗಿಂದ, ಯಾಕಂದ್ರ ಮತ್ತೆ ಎಲ್ಲಾರು ಲಗ್ನ ಕರೀನಿಲ್ಲ ನೋಡ್ರಿ ಪೋಯ್, ಲಗ್ನಕ್ಕೆ ಮರಿಬೇಡ್ರಿ, ಎಲ್ಲಾರು ಲಗ್ನಕ್ಕೆ ಬರ್ರಿ.
ಹ್ಮ್.
ನೀವು ಬಂದ್ರೆ ನೀವು ಬಂದ್ರೆ ಯಾರ ಈಗ ನಿಮ್ಮನ್ನ ಕರೆಯಕತ್ತಿದ್ದು.
ನಾವು ಬರ್ತೀವಿ ಓ ಮರೇ, ನಮ್ಮನ್ನ ಬಿಟ್ಟ ಹೊಂಟಿಲ್ಲ.
ಅದಕ್ಕ ಇವ್ರು ಬರೋಕ್ಕಿಂತ ಮೊದಲ ನೀವೆಲ್ಲರೂ ಬರ್ರಿ.
ಹೌದು
ಯಾಕ ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ಐತಿ. ನಮ್ಮ ಮದುವೆಗೆ ಬಂದು ನಮಗ ಆಶೀರ್ವಾದ ಮಾಡಿ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿ ಆಯರಿ ಹಾಕ್ರಿ ಹೋಗಿ, ಮತ್ತು ನಮಗ್ ಮುಂದೆ ಸಂಸಾರ ಮಾಡಕ ರೊಕ್ಕ ಬೇಕಲ್ಲ.
ಹೌದು, ಮೊದಲು ಅದನ್ ಬೇಕ್ರಿ.
ಯಾಕಂದ್ರ ಆಯರಿ ಹಾಕ್ರಿ, ಆಶೀರ್ವಾದ ಮಾಡ್ರಿ, ಸುರಕ್ಷಿತ ನಿಮ್ಮ ಮನ್ಯಾಗ ಹೋಗಿ ನೀವೇ ಊಟ ಮಾಡ್ರಿ. ಯಾಕಂತ ಕೇಳ್ರಿ, ಬರುವ ವರ್ಷನೊಟ್ಟಿಗೆ ನಾನು ಹೆಂಡತಿ ಅಂದ್ರ ಹೊಟ್ಲೆ ಆದ್ಲು ಅಂದ್ರ ನಿಮ್ಮದ ಹೆಸರು ಇಡ್ತೀನಿ. ಏ ಕೈ ಮುಗಿಯ ನೋಡ್ರಿ, ಇವರು ಮೇಘನಾ ಬೆಂಗಳೂರು ಅಂತ ಹೇಳಿ ಬೆಂಗಳೂರಿಂದ ಬಂದಾರ. ಅದಕ್ಕ ಈ ಅವಿ ಬಿಜಾಪುರಿಂದ ಬಂದಾಳ.
ಬಿಜಾಪುರದಿಂದ ಬಂದು ನಮ್ಗೆ ಆಶೀರ್ವಾದ ಮಾಡಕತ್ತಾಳ. ಆಕಿನ ಹೆಸರ ಸೌಮ್ಯ ಅಂತೇಳಿ. ಇವರು ಹಂಚಿನಾಳ ಗೌಡ್ರು. ಯಾಕಂದ್ರೆ ಗೌಡ್ರು ಬೇಕೇ ಅದ. ಅದಕ್ಕೆ ನಾವತ್ತು ನಿಮಗೆ ಗೊತ್ತಿದ್ದ ಮಾತೇ ಅದ, ಗೋಡಂಬಿ ಕಾಕ ಅಂತೇಳಿ. ನಿಮ್ಮ ಅನುಗ್ರಹ, ನಿಮ್ಮ ಅಂತಃಕರಣ, ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ಅದ. ಇಂಥ ದಿನಮಾನದಲ್ಲಿ ಒಂದು ಮುದುಕನ್ನ ಈ ರೀತಿ ಬೆಳ್ಸಾಕತ್ತೀರಪ್ಪ ಅಂದ್ರೆ ಅದಕ್ಕೆಲ್ಲ ನೀವೇ ಮುಖ್ಯ ಕಾರಣ. ಎಲ್ಲಾರ ಆಶೀರ್ವಾದಕ್ಕಿಂತ ಅಭಿಮಾನಿಗಳ ಆಶೀರ್ವಾದ ಬಹಳ ಮುಖ್ಯ ಅದ. ಅದಕ್ಕ ಮದುವೆಗೆ ಬರ್ರಿ ಪೋಯ್, ಮರಿಬ್ಯಾಡ್ರಿ. ಏಯ್ ಕೈ ಮುಗಿ, ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.